ಜುಗಾರಿ ಕ್ರಾಸ್ ಹುಚ್ಚನ ಗಡಿಪಾರು ಅಧ್ಯಾಯ ಐದು ಆ ಅಂಬಾಸಿಡರ್ ಕಾರಿನಲ್ಲಿದ್ದ ಇಬ್ಬರಲ್ಲಿ ಒಬ್ಬ ದೌಲತ್ ರಾಮ್ ಬೆಂಗಳೂರಿನ ನರ್ಸಿಂಗ್ ಹೋಮ್ ಒಂದರಲ್ಲಿ ವೈದ್ಯನಾಗಿ ಕೆಲಸ ಮಾಡಿಕೊಂಡಿದ್ದ ದೌಲತ್ ರಾಮ್ ನಕಲಿ ಸರ್ಟಿಫಿಕೇಟ್ ಮೇಲೆ ಡಾಕ್ಟರ್ ಕೆಲಸ ಮಾಡುತ್ತಿದ್ದರೂ ಅಸಲಿ ಸರ್ಟಿಫಿಕೇಟ್ ವೈದ್ಯರಿಗಿಂತ ಹೆಚ್ಚು ದುಡ್ಡು ಮಾಡಿದ್ದ ಸುಳ್ಳು ದಾಖಲೆಗಳೊಂದಿಗೆ ವೈದ್ಯ ವೃತ್ತಿ ಮಾಡುತ್ತಿದ್ದ ಹಲವಾರು ಜನ ಸಿಕ್ಕಿಬಿದ್ದು ದೊಡ್ಡ ಗುಲ್ಲೆದ್ದು ಸರ್ಕಾರ ತನಿಖೆ ಶುರು ಮಾಡಿದಾಗ ರಾಮ್ ಹೇಳದೆ ಕೇಳದೆ ತಲೆ ತಪ್ಪಿಸಿಕೊಳ್ಳಬೇಕಾದ್ದು ಅನಿವಾರ್ಯವಾಯಿತು ದುಡ್ಡು ಸುಲಿಯಲು ಇಲ್ಲದ ಕಾಯಿಲೆಗಳನ್ನು ಸೃಷ್ಟಿಸಿ ಬೆಂಗಳೂರಿಗೆ ಓದಲು ಬಂದಿದ್ದ ಇರಾನಿಗಳಿಗೆ ಸಾವುದಿಗಳಿಗೆ ಸರಿಯಾಗಿ ಬೋಳಿಸಿದ್ದ ದೌಲತ್ ರಾಮ್ನಿಗೆ ಮಾದಕ ಔಷಧಿಗಳ ಭೂಗತ ಲೋಕ ಪರಿಚಯವಾಗಿದ್ದು ಇರಾನಿಗಳಿಂದಲೇ ಅವನ ಮೇಲಿದ್ದ ನೂರೆಂಟು ಪುಕಾರುಗಳ ದೆಸೆಯಿಂದ ಅವನೇನಾದರೂ ನಕಲಿ ದಾಖಲೆಗಳ ಡಾಕ್ಟರೆಂದು ಸಿಕ್ಕಿಬಿದ್ದಿದ್ದರೆ ರೋಗಿಗಳು ಸತ್ತ ಕೇಸುಗಳೆಲ್ಲ ಕೂನಿ ಕೇಸುಗಳಾಗಿ ಅವನಿಗೆ ಮರಣದಂಡನೆಯೇ ಗತಿಯಾಗುತ್ತಿತ್ತು ಹಾಗಾಗಿಯೇ ವೈದ್ಯರ ದಾಖಲೆಗಳ ತನಿಖೆ ಪ್ರಾರಂಭವಾಗುತ್ತಿದ್ದಂತೆಯೇ ಅವನು ಭೂಗತನಾಗಿ ಕಳ್ಳ ಸಾಕಾಣಿಕೆ ಜಾಲ ಸೇರಿದ ಇವತ್ತು ನಾಳೆಯಲ್ಲಿ ಉತ್ತರ ಭಾರತದ ಕಡೆಗೆ ಹೊರಟು ಹೋಗಬೇಕೆಂದೇ ಹಂಗಾಮಿಯಾಗಿ ಕೆಲಸ ಮಾಡುತ್ತಿದ್ದ ಅವನು ಅವನಿಗೆ ತಿಳಿಯದಂತೆ ಭೂಗತ ಪ್ರಪಂಚದ ಆಳಕ್ಕೆ ಕೇಳಿದ ಇದ್ದಕ್ಕಿದ್ದಂತೆ ಒಂದು ದಿನ ಅವನಿಗೆ ತನಗೆ ಇಲ್ಲಿಂದ ಎಂದೆಂದೂ ಬಿಡುಗಡೆಯೇ ಇಲ್ಲೆಂದು ಗೊತ್ತಾಯಿತು ಕೊಲೆ ಮಾಡುವುದು ಅಥವಾ ಕೊಲೆಯಾಗುವುದು ಈ ಎರಡರ ನಡುವೆ ಅಸ್ತಿತ್ವದಲ್ಲಿರುವ ಈ ಭೂಗತ ಪ್ರಪಂಚದಲ್ಲಿ ಅಪರಿಚಿತವಾದುದು ಭಯ ಹುಟ್ಟಿಸುವಂಥದ್ದು ದೌಲತ್ ರಾಮನಿಗೆ ಯಾವುದೂ ಇರಲಿಲ್ಲ ಈಗ ಯೋಚಿಸಿದರೆ ಎಷ್ಟೋ ಜನ ಅಸಲಿ ಸರ್ಟಿಫಿಕೇಟುಗಳೊಡನೆ ನಡೆಸುವ ವೈದ್ಯ ವೃತ್ತಿ ಸಹ ಭೂಗತ ವ್ಯವಹಾರದಂತೆಯೇ ಕಾಣುತ್ತಿತ್ತು ಅದು ಕೊಲ್ಲಿ ರಾಷ್ಟ್ರಗಳಿಂದ ವೈದ್ಯೋಪಚಾರಕ್ಕೆ ಬರುವ ಕಾಯಿಲೆಗಳ ಕೂಪಗಳಂತಿರುವ ಶ್ರೀಮಂತ ಶೇಖ್ಗಳನ್ನು ಸುಲಿಯಲು ನರ್ಸಿಂಗ್ ಹೋಮ್ನವರೆಲ್ಲ ಸೇರಿ ರಚಿಸಿಕೊಂಡಿರುವ ಕೂಟ ಅವರು ನಡೆಸುವ ಮಸಲತ್ತು ಇವೆಲ್ಲ ರಾಮನಿಗೆ ಭೂಗತ ಜಗತ್ತಿನಲ್ಲಿ ಸಾಕ್ಷಾತ್ ಪ್ರತಿರೂಪದಂತೆಯೇ ಕಾಣುತ್ತಿತ್ತು ಕಾರಿನೊಳಗಿದ್ದ ಇನ್ನೊಬ್ಬ ಕರುಣಾಕರ ಕುಟ್ಟಿ ಹೆದರು ಪುಕ್ಕಲನಾದರೂ ಕಾರು ಲಾರಿ ನಡೆಸುವುದರಲ್ಲಿ ನಿಸ್ಸೀಮ ಕೆಲವೇ ದಿನಗಳ ಹಿಂದೆ ಅವನು ಲಾರಿಯನ್ನು ಬೆನ್ನತ್ತಿ ಹತ್ತಿದ್ದ ಅರಣ್ಯ ಇಲಾಖೆ ಜೀಪನ್ನು ಜೀಪಿನ ಜನಗಳನ್ನು ಅವನು ಮುಗಿಸಿದ ರೀತಿ ಹೇಗಿತ್ತೆಂದರೆ ಇವತ್ತಿಗೂ ಯಾರಿಗೂ ಅದು ಅಪಘಾತವೋ ಆತ್ಮಹತ್ಯೆಯೋ ಕೊಲೆಯೋ ಎಂದು ನಿರ್ಧರಿಸಲಾಗದ ತನಿಖೆ ಅರ್ಧದಲ್ಲಿಯೇ ನಿಂತಿದೆ ಕುಟ್ಟಿಯ ಲಾರಿ ಎಷ್ಟೇ ಆದರೂ ಡೀಸೆಲ್ನಲ್ಲಿ ಬೆಂಚ್ ಗಾಡಿ ಜೀಪಿನ ವೇಗದಲ್ಲಿ ಓಡಲಾರದೆ ಇನ್ನೇನು ಸಿಕ್ಕಿ ಬೀಳುವುದರಲ್ಲಿತ್ತು ಕುಟ್ಟಿ ಸ್ಟೇರಿಂಗ್ ಬಲಗಡೆ ಕನ್ನಡಿಯಲ್ಲಿ ಬೆನ್ನಟ್ಟಿ ಬರುತ್ತಿದ್ದ ಜೀಪು ನೋಡಿಕೊಂಡೇ ಬಿಡುತ್ತಿದ್ದವ ಜೀಪು ನಾಲ್ಕೇ ಮಾರು ಇದೆ ಎನ್ನಬೇಕಾದರೆ ವೇಗವಾಗಿ ಹೋಗುತ್ತಿದ್ದ ಲಾರಿಯ ಏರ್ಬ್ರಿಕ್ ಅನ್ನು ಲಪ್ಪನೆ ಮುಂದಗಡೆ ಕುಳಿತಿದ್ದ ದೌಲತ್ರ ಮುಗ್ಗರಿಸಿ ಮುಸುಡಿಗೆ ಸರಿಯಾಗಿ ಪೆಟ್ಟು ಮಾಡಿಕೊಳ್ಳುವಂತೆ ಒದ್ದ ಜೀಪಿನಲ್ಲಿ ಬೆನ್ನಟ್ಟಿದ್ದ ಇಬ್ಬರಿಗೂ ಲಾರಿ ಮೀರಿಸಿ ಮುಂದೆ ಹೋಗಿ ಇವರನ್ನು ಬಲಿ ಹಾಕಬೇಕೆಂಬುದೊಂದೇ ಮನಸ್ಸಿನಲ್ಲಿದ್ದು ಮುಂದೆ ದೌಡಾಯಿಸುತ್ತಿದ್ದ ಲಾರಿ ಸಟ್ಟನೆ ನಿಂತಾಗ ಅದನ್ನು ಕನಸು ಮನಸ್ಸಿನಲ್ಲಿಯೂ ಊಹಿಸದಿದ್ದ ಡಿಪಾರ್ಟ್ಮೆಂಟಿನ ಜೀಪು ನೆಟ್ಟಗೆ ಲಾರಿ ನುಗ್ಗಿ ಚಾಸಿ ನಡುವೆ ಡಿಫ್ರೆನ್ಸಿನೆಲ್ಲಿಗೆ ಹೊಡೆಯಿತು ಜೀಪು ಲಾರಿಯಡಿ ನುಗ್ಗಿದಾಗಲೇ ಎದೆ ಮಠಕ್ಕಿದ್ದ ಲಾರಿಯ ಬಾಡಿ ಜೀಪಿನ ಚಾಲಕರ ರುಂಡ ಪಚ್ಚೆ ಮಾಡಿ ಮುಗಿಸಿತ್ತು ಮುಗಿಸಿತೋ ಇಲ್ಲವೋ ನೋಡ ಹೋದವರಾರು ಯಾರು ಲಾರಿ ಹಿಂಭಾಗದಲ್ಲಿ ಜೀಪು ಅಪಚ್ಚಿಯಾದ ಸದ್ದು ಕೇಳಿಸಿಕೊಂಡೇ ಲಾರಿ ಒಳಗಿನ ಇಬ್ಬರೂ ಸಹ ಸಮಾಧಾನದಿಂದ ತಲೆಯಾಡಿಸುತ್ತ ಹಿಂತಿರುಗಿ ಸಹ ನೋಡದೆ ತಣ್ಣಗೆ ಲಾರಿ ಬಿಟ್ಟುಕೊಂಡು ತಮ್ಮ ಪಾಡಿಗೆ ತಾವು ಹೋಗಿದ್ದರು ಲಾರಿಯ ಹಿಂಭಾಗಕ್ಕೆ ಕೊಂಚವೂ ಜಕಮ್ಮಾಗಿರಲಿಲ್ಲ ಅಜ್ಜಿ ಬಜ್ಜಿಯಾಗಿ ಬಿದ್ದಿದ್ದ ಫಾರೆಸ್ಟ್ ಜೀಪಿಗೂ ಎಲ್ಲೋ ಗುರುವಾಯನ ಕೆರೆ ಹತ್ತಿರ ನಿಲ್ಲಿಸಿ ಹೋಗಿದ್ದ ಈ ಬೆಂಜ್ ಲಾರಿಗೂ ಸಂಬಂಧ ಕಲ್ಪಿಸಿ ಸುಳಿವು ಕಂಡು ಹಿಡಿಯುವವರು ಯಾರು ಎರಡು ವಾರಸುದಾರರಿಲ್ಲದ ವಾಹನಗಳಾಗಿ ದೂರ ದೂರದ ಪೊಲೀಸ್ ಸ್ಟೇಷನ್ನುಗಳೆದರೂ ಕರಾವಳಿಯ ಬಿರುಮಳೆಯಲ್ಲಿ ನೆನೆದು ನೆನೆದು ತುಕ್ಕು ತಿನ್ನುತ್ತಾ ಬಿದ್ದಿವೆ ದೌಲತ್ರಾಮ್ ಕುಟ್ಟಿ ಇಬ್ಬರು ಮೂವತ್ತೇಳನೇ ಮೈಲು ಕಲ್ಲು ದಾಟಿದ ಕೂಡಲೇ ಸಿಗುವ ದೈತ್ಯ ಮಾವಿನ ಮರದ ಪಕ್ಕ ಇದ್ದ ಲಂಟಾನದ ಮಟ್ಟಿನಲ್ಲಿ ಬಿಳಿಯ ಪ್ಲಾಸ್ಟಿಕ್ನಲ್ಲಿ ಸುತ್ತಿಟ್ಟಿರುವ ಒಂದು ಪ್ಯಾಕೆಟ್ ಒಯ್ಯಲು ಬಂದಿದ್ದರು ಅದರೊಳಗೆ ಇರುವುದೇನು ಅದರ ಮೌಲ್ಯವೆಷ್ಟು ಅದು ಬೇಕಾಗಿರುವುದು ಯಾರಿಗೆ ಏನೆಂದೂ ಗೊತ್ತಿರಲಿಲ್ಲ ಅವರಿಗೆ ಅದ್ಯಾವುದೋ ಬೇಕಾಗಿಯೂ ಇರಲಿಲ್ಲ ಹೇಳಿದ್ದಷ್ಟನ್ನು ಹೇಳಿದ ಹಾಗೆ ಮಾಡುವುದು ಮಾತ್ರ ಅವರು ತಿಳಿದಿದ್ದು ಅವರ ವ್ಯಾಪ್ತಿಯಿಂದ ಆಚೆಗೆ ಚೂರೇ ಚೂರು ಕುತೂಹಲ ತೋರಿಸಿದರೂ ಅವರ ಜೊತೆಗಾರರೇ ಅವರನ್ನು ಮುಗಿಸಿಬಿಡುವ ಸಂಭವ ಇತ್ತು ಏಕೆಂದರೆ ಅವರೇ ಹಲವು ಬಾರಿ ಆ ಕೆಲಸ ಮಾಡಿದ್ದರು ಸಾವು ಬದುಕಿನ ಈ ವ್ಯವಹಾರದಲ್ಲಿ ದಯೆ ದಾಕ್ಷಿಣ್ಯದ ಪ್ರಶ್ನೆಯೇ ಇರುವುದಿಲ್ಲ ಕೊಲೆ ಅಥವಾ ಆತ್ಮಹತ್ಯೆ ಎರಡೇ ಯಾವಾಗಲೂ ಆ ಭೂಗತ ಜಗತ್ತಿನಲ್ಲಿ ಎದುರಿರುತ್ತಿದ್ದ ಆಯ್ಕೆ ಆದ್ದರಿಂದಲೇ ಅವರಿಬ್ಬರೂ ಪರಸ್ಪರ ಸಹ ಎಷ್ಟೋ ಅಷ್ಟೇ ಮಾತಾಡುತ್ತಿದ್ದದ್ದು ತಮ್ಮ ಮನಸ್ಸಿನ ಭಾವನೆಗಳನ್ನಾಗಲಿ ಆಲೋಚನೆಗಳನ್ನಾಗಲಿ ವ್ಯಕ್ತಪಡಿಸುವ ಭಾಷೆಯೇ ಅವರಿಂದ ನಿರ್ಗಮಿಸಿತ್ತು ಆ ದಾರಿಯಲ್ಲಿ ಮೂವತ್ತಾರನೇ ಮೈಲಿಕಲ್ಲಿನಲ್ಲಿ ತಿರುವುದಾಟದೊಡನೆ ರಸ್ತೆ ನಾಲ್ಕಾರು ಮೈಲಿ ನೇರವಾಗಿದೆ ಆ ರಸ್ತೆ ನಿಟ್ಟಿನಲ್ಲಿ ಕೊಂಚ ದೂರ ಬರುವುದರೊಳಗೆ ಕುಟ್ಟಿ ಅಪಘಾತವಾದವನಂತೆ ಬ್ರೆಕ್ ಹಾಕಿ ಕಾರು ನಿಧಾನ ಮಾಡಿದ ಅವರಿಗೆ ಗುರುತು ಹೇಳಿದ್ದ ಮಾವಿನ ಮರದ ಕೆಳಗೆ ಏನೋ ಚಲನೆ ಕಾಣುತ್ತಿದೆ ಯಾರು ನಿಂತಿದ್ದಾರೆ ಎಲ್ಲೋ ಏನೋ ಎಡವಟ್ಟಾಗಿದೆ ದೆವ್ವ ಸಹ ಸುಳಿಯದ ಈ ರಸ್ತೆಯಲ್ಲಿ ಯಾರು ಅಲ್ಲಿ ನಿಂತಿರುವುದು ಕುಟ್ಟಿ ಕಾರು ದೂರದಲ್ಲಿ ನಿಲ್ಲಿಸಿ ದಿಟ್ಟಿಸಿ ನೋಡಿದ ಯಾವುದೋ ಚಿಕ್ಕ ಹುಡುಗಿ ಹಾಗಿದ್ದರೆ ಇನ್ಯಾರೋ ದೊಡ್ಡವರೊಬ್ಬರು ಅಲ್ಲಿರಲೇಬೇಕು ಕಾಲ ಸರಿಯುತ್ತಾ ಇದೆ ಬೇಗ ಕೆಲಸ ಮುಗಿಸಿ ಬಿಡೋಣ ಎಂದರೆ ಇದ್ಯಾವುಗಳು ಕುಟ್ಟಿ ಮೆಲ್ಲಗೆ ಕಾರನ್ನು ರಸ್ತೆ ದಾಟಿಸಿ ಪಕ್ಕಕ್ಕೆ ತಗೊಂಡು ಮಾವಿನ ಮರ ಕಾಣುವಂತೆ ನಿಲ್ಲಿಸಿಕೊಂಡ ಅವರಿಬ್ಬರು ಕಾರಿನಿಂದ ಇಳಿಯಲಿಲ್ಲ ತಮ್ಮ ಕಾರ್ಯಕ್ರಮದಲ್ಲಿ ಏನು ಚೂರು ಅದಲು ಬದಲಾಗಲಿ ಅವರ ಮನಸ್ಸು ಹಠಾತ್ತನೆ ಏನು ಆಪತ್ತನ್ನು ವೈರಿಗಳ ಪ್ರತಿವ್ಯೂಹವನ್ನು ಅಪಾಯವನ್ನು ಶಂಕಿಸುತ್ತಿತ್ತು ಕಾಡು ಮೃಗಗಳಂತೆ ಮೈಯೆಲ್ಲ ಕಣ್ಣಾಗಿ ಬದುಕುವುದು ಅವರ ರಕ್ತದಲ್ಲಿ ಸೇರಿ ಹೋಗಿತ್ತು ದೂರದಿಂದ ಮೌನವಾಗಿ ಬೃಹದಾಕಾರದ ಮಾವಿನ ಮರದ ಬುಡದಲ್ಲಿ ನಿಂತಿದ್ದ ಹುಡುಗಿಯನ್ನು ನೋಡತೊಡಗಿದರು ಹುಡುಗಿಯ ಕಡೆಗೆ ನೋಡುತ್ತಿದ್ದ ಅವರ ದೃಷ್ಟಿ ಹುಡುಕುತ್ತಿದ್ದುದು ಅತ್ತಿತ್ತ ಅವಳ ಅಕ್ಕಪಕ್ಕದ ಸಂದುಗೊಂದುಗಳಲ್ಲಿ ಏನಾದರೂ ಚಲನೆ ಏನಾದರೂ ಸಂಶಯಾಸ್ಪದವಾದದ್ದು ಕಾಣುತ್ತದೆಯೋ ಎಂದು ದೌಲತ್ರಾಮನಿಗೆ ಕಾರೊಳಗೆ ಕುಳಿತು ಕುಳಿತು ಬೇಸರವಾಯಿತು ಅವರು ಅಲ್ಲಿ ಕಾಲ ಕಳೆದಿದ್ದು ಅಷ್ಟರೊಳಗೆ ಇದ್ದರೂ ಕ್ಷಣ ಗಂಡಾಂತರವನ್ನು ಶಂಕಿಸುತ್ತಾ ಅದುಮಿಟ್ಟ ಸ್ಪ್ರಿಂಗಿನಂತೆ ಕುಳಿತರೆ ಗಡಿಯಾರದ ಮುಳ್ಳು ಪ್ರಚಂಡ ವೇಗದಲ್ಲಿ ತಿರುಗುತ್ತದೆ ಒಂದೊಂದು ಸೆಕೆಂಡುಗಳು ಒಂದೊಂದು ಇಗುಗಳಾಗುತ್ತವೆ ಏನಿರಬಹುದು ಆ ಪ್ಯಾಕೆಟ್ನಲ್ಲಿ ಗಂಧವೋ ಅಫೀಮೋ ಗಾಂಜಾನೋ ಚಿನ್ನವೋ ವಜ್ರವೈಡೂರ್ಯಗಳು ದೌಲತ್ರಾಮನ ತಲೆಯೊಳಗೆ ನೂರಾರು ಆಲೋಚನೆಗಳು ಓಡಿದವು ಅವುಗಳಲ್ಲಿ ಯಾವುದನ್ನು ಅಪ್ಪಿತಪ್ಪಿಯು ಕುಟ್ಟಿಯ ಬಳಿ ಅವನು ಪಿಸು ಮಾತಿನಲ್ಲಿಯೂ ಉಸುರಲು ಸಾಧ್ಯವಿರಲಿಲ್ಲ ವಜ್ರಗಳೇ ಅವನ ತಲೆಯೊಳಗೆ ವಜ್ರ ಕ್ವಚಿತಕ್ಕಾಗಿ ಇಣುಕಿದ ಕೂಡಲೇ ಆಲೋಚನ ಲಹರಿ ಇನ್ನೆತ್ತಲು ತುಯ್ಯತೊಡಗಿತು ದೌಲತ್ರಾಮನ ರಾಮನ ತಲೆಯೊಳಗೆ ದೇವಪುರದವರೆಲ್ಲ ಸೇರಿ ಊರಿನ ಹುಚ್ಚ ಕುಂಟರಾಮನನ್ನು ಹೆಡೆಮುರಿ ಕಟ್ಟಿ ವ್ಯಾನು ಮಾಡಿಕೊಂಡು ತಗೊಂಡು ಹೋಗಿ ಎಲ್ಲೋ ದೇಶಾಂತರ ಮತ್ತೆ ಹಿಂದಿರುಗದಂತೆ ತಳ್ಳಿ ಬಂದರಂತೆ ಎನ್ನುವುದು ಜ್ಞಾಪಕಕ್ಕೆ ಬಂತು ದೇವಪುರದಲ್ಲಿ ಕುಂಟರಾಮ ಇದ್ದಿದ್ದಾಗಲೇ ಅವನನ್ನು ಹೆಡೆಮುರಿಕಟ್ಟಿ ಸಾಗಿಸಿದ್ದಾಗಲಿ ಅವನನ್ನು ಫೈಸಲ್ ಮಾಡಬೇಕೆಂದು ಹುಕುಂ ಬರದಿದ್ದರೆ ದೌಲತ್ ರಾಮನ ಗಮನಕ್ಕೆ ಬರುವುದು ಸಾಧ್ಯವೇ ಇರಲಿಲ್ಲ ಕುಂಟರಾಮನನ್ನು ವ್ಯಾನಿನಲ್ಲಿ ದೇಶಾಂತರ ಸಾಗಿಸುವುದೋ ಅಥವಾ ಅವನು ಎಲ್ಲೂ ಪತ್ತೆ ಇರದದ್ದನ್ನು ನೋಡಿದರೆ ಕೊಂದೇ ಬಿಟ್ಟಿರುವುದೋ ನೋಡಿದರೆ ದೇವಪುರಕ್ಕೆ ಅವನು ಎಂಥ ಕಾಟ ಕೊಟ್ಟಿರಬಹುದೆಂದು ಊಹಿಸಬಹುದು ಕುಂಟರಾಮ ದೇವಪುರದವನೇ ಅಲ್ಲ ಪಶ್ಚಿಮ ಘಟ್ಟಗಳ ಯಾವುದೋ ಒಂದು ಗಿರಿನೆತ್ತಿಗೆ ವಿಮಾನ ಡಿಕ್ಕಿ ಹೊಡೆದಾಗ ಅದನ್ನು ಹುಡುಕಿ ಸಾಗಿಸಲು ಬಂದ ಮಿಲಿಟರಿ ಅಧಿಕಾರಿಗಳ ಜೊತೆ ಬಟ್ಲರ್ ಆಗಿ ಬಂದವನು ಅವನ ಪೂರ್ತಿ ನಾಮಧೇಯ ರಾಮ್ ಪ್ರಸಾದ್ ಎಂದು ಸರ್ಚ್ ಪಾರ್ಟಿ ಜೊತೆ ಕಾಡು ಹತ್ತಿದ ರಾಮ್ ಪ್ರಸಾದ್ ಮತ್ತೆ ಅನೇಕ ದಿನ ಪತ್ತೆಗೆ ಇರಲಿಲ್ಲ ಡಿಕ್ಕಿ ಹೊಡೆದ ವಿಮಾನ ಪತ್ತೆ ಮಾಡಿ ಎಲ್ಲ ಸಾಗಿಸಿಕೊಂಡರಿಯವರು ಹೋದರೂ ಈ ಆಸಾಮಿಯ ಅಡ್ರೆಸ್ಸೇ ಇರಲಿಲ್ಲ ಅನೇಕ ದಿನಗಳ ತರುವಾಯ ದೇವಪುರದ ಪೇಟೆಯಲ್ಲಿ ಕಾಣಿಸಿಕೊಂಡಾಗ ಇವನನ್ನು ಯಾರು ಯಾರೆಂದು ಗುರುತಿಸಲಿಲ್ಲ ರಾಮ್ ಪ್ರಸಾದ್ ಗುರುತು ಹೇಳಿಕೊಳ್ಳುವ ಸ್ಥಿತಿಯಲ್ಲೂ ಇರಲಿಲ್ಲ ಏಕೆಂದರೆ ಅವನು ಹೆಚ್ಚು ಕಡಿಮೆ ಅರೆಹುಚ್ಚನಾಗಿದ್ದ ಅವನನ್ನು ಜನ ಅರೆ ಹುಚ್ಚನೆಂದು ತೀರ್ಮಾನಿಸಿದ್ದೇಕೆಂದರೆ ಅವನ ಮಾತೆಲ್ಲ ಅಸಂಬದ್ಧಗಳ ಕಂತೆಯಾಗಿತ್ತು ವಜ್ರ ನೋಡಿದ್ದೇನೆ ರತ್ನಮೂಲ ಕಂಡು ಹಿಡಿದಿದ್ದೇನೆ ಇತ್ಯಾದಿ ಇತ್ಯಾದಿ ಆ ಕಣಿವೆಯಲ್ಲಿ ಹರಿಯುವ ಡೋಣಿ ಹೊಳೆಯ ಹಿಂದಿನ ಹೆಸರು ರತ್ನಮೂಲ ಆಗಿದ್ದರಿಂದ ಅದರ ಮೂಲ ಇವನು ಕಂಡು ಹಿಡಿದು ಯಾರಿಗೂ ಏನೂ ಆಗಬೇಕಾಗಿರಲಿಲ್ಲ ಆ ಹುಚ್ಚನ ಬಳಿ ಇದ್ದ ಮೂರ್ನಾಲ್ಕು ಕಲ್ಲು ಚೂರುಗಳನ್ನು ಕಂಡು ನಕ್ಕು ಅವನ ಕಾಲಿಗೆ ಇಲಾಜು ಮಾಡಿಸಿಕೊಳ್ಳಲು ಭಿಕ್ಷ ಹಾಕಿದ್ದರು ರಾಮಪ್ರಸಾದನ ಪ್ರಸಾದನ ಮನಸ್ಥಿತಿ ಹೇಗಿತ್ತೆಂದರೆ ಅವನು ವಜ್ರ ಗುರುತಿಸುವುದು ಸಾಧ್ಯವಿರಲಿಲ್ಲ ಅವನು ತಂದಿದ್ದು ವಜ್ರವೇ ಆಗಿದ್ದರೂ ಯಾರೂ ನಂಬುತ್ತಿರಲಿಲ್ಲ ಹುಚ್ಚರಿರಲಿ ಅವನನ್ನು ಹುಚ್ಚನೆನ್ನುತ್ತಿದ್ದ ದೇವಪುರದ ಮಂದಿಗಾದರೂ ಕಲ್ಲು ಮಣ್ಣಿನೊಳಗೆ ಕಾಣಸಿಗುವ ವಜ್ರ ಗುರುತಿಸಲು ಸಾಧ್ಯವಿತ್ತೇ ಎನ್ನುವುದು ಬೇರೆ ಪ್ರಶ್ನೆ ಹುಚ್ಚರಾಮ ದೇವಪುರದ ಪೇಟೆಯಲ್ಲಿ ಕಾಣಿಸಿಕೊಳ್ಳಬೇಕಾದರೆ ಹುಚ್ಚರ ಸರ್ವ ಗುಣಲಕ್ಷಣಗಳ ಸಾಕ್ಷಾತ್ ಸ್ವರೂಪವಾಗಿದ್ದ ಮೈಗೆ ಸುತ್ತಿದ ಹರಕು ಚಿಂದಿ ಕಂಕುಳಲ್ಲೊಂದು ಮುರುಕಲು ಕೋಲು ಎಡಗಾಲಿಗೆ ನಾಲ್ಕಾರು ಕಡೆ ಬೀಳು ಬೀಗಿದುಕೊಂಡು ಕುಂಟುತ್ತಾ ಬಂದವ ಕಾಡಿನಲ್ಲಿ ಮಂಡಲದ ಹಾವು ಹೆಬ್ಬೆರಳಿಗೆ ಕಚ್ಚಿತೆಂದು ವಿಷ ಮೇಲಕ್ಕೇರದಂತೆ ಬೀಳು ಬಿಗಿದಿದ್ದೇನೆಂದು ಹೇಳಿದ ಅದು ನಿಜವೋ ಏನೋ ಏಕೆಂದರೆ ಯಾರೋ ಪುಣ್ಯಾತ್ಮರು ಅವನ ಬಾತುಕೊಂಡಿದ್ದ ಎಡಗಾಲಿನ ಹೆಬ್ಬೆರಳನ್ನು ತೆಗೆಸಿ ಹಾಕಿ ಇಲಾಜು ಮಾಡಿಸಿದ ಮೇಲೂ ಕಾಲು ಅಲ್ಲಿಂದ ಮುಂದಕ್ಕೆ ಕೊಳೆಯುತ್ತಾ ಬಂತು ಹುಚ್ಚರಾಮನನ್ನು ಹೆಡೆಮುರೆ ಕಟ್ಟಿ ಊರಿಂದ ಸಾಗಿಸಬೇಕಾಗಿ ಬಂದಿದ್ದು ಈ ಕಾರಣಕ್ಕಲ್ಲ ದಿನ ಸಾಯಂಕಾಲ ಕುಡಿದು ಬಂದು ಬಾಯಿಗೆ ಬಂದ ಹಾಗೆ ಕಂಡ ಕಂಡವರ ಮೇಲೆಲ್ಲ ಬದುರುತ್ತಾ ಊರಿನ ದೊಡ್ಡ ಮನುಷ್ಯರ ಅನೇಕರ ಅನೇಕ ಸ್ವಂತ ವಿಷಯಗಳ ಬಗ್ಗೆಯೆಲ್ಲ ಬಾಯಿ ಮಾಡುತ್ತಾ ಇವನ ವಜ್ರ ವೈಢೂರ್ಯಗಳನ್ನು ಕದ್ದು ದೊಡ್ಡ ಮನುಷ್ಯನಾದವರೆಂದು ಕೂಗುತ್ತಾ ಕೊನೆಗೆ ಅವನು ಕೂಗನ್ನು ಹುಚ್ಚನ ಮರುಳು ಮಾತುಗಳೆಂದು ಕಡೆಗಣಿಸಿ ಓಡಾಡಲು ಸಾಧ್ಯವಾಗಿ ಪರಿಣಮಿಸಿತ್ತು ದೌಲತ್ ರಾಮ್ಗೆ ಈ ಹುಚ್ಚನ ಗಲಾಟೆಗೆ ಇತಿಶ್ರೀ ಹಾಡಬೇಕೆಂದು ಆರ್ಡರ್ ಬಂದಾಗಲೇ ಚಕಿತನಾಗಿ ಹುಚ್ಚನ ಹುಚ್ಚು ಉದ್ಗಾರಗಳನ್ನು ಗಮನಿಸಿದ್ದು ಬಾಯಿಗೆ ಬಂದ ಹಾಗೆ ಒದರುವುದನ್ನು ಬಿಟ್ಟರೆ ಇವನು ಮಾಡಿರುವ ಅಪರಾಧವಾದರು ಮತ್ತೇನು ಹಾಗಾದರೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಏನೋ ಒಂದು ಸತ್ಯ ಬೊಗಳಿದ್ದಾನೆ ಇವನು ಇಲ್ಲದಿದ್ದರೆ ಯಾಕೆ ಇವನು ಸುಖಾಸುಮ್ಮನೆ ಮರಣದಂಡನೆ ಮೈ ಮೇಲೆ ತಂದುಕೊಳ್ಳುತ್ತಿದ್ದ ಈ ಹುಚ್ಚನ ಅಸಂಖ್ಯ ಅಸಂಬದ್ಧ ಚೇರಾಟಗಳಲ್ಲಿ ಹಾಗಾದರೆ ಯಾವುದೋ ಒಂದು ಸತ್ಯ ಸುಸಂಬದ್ಧ ಆದರೆ ಯಾವುದು ಕಾಡಿನ ನಿರವದಲ್ಲಿ ಕಾರಿನಲ್ಲಿ ಕುಳಿತು ದೌಲತ್ರಾಮ್ ಕಾಲ ಕಳೆಯಲು ಯೋಚಿಸಿದ ಅವನಿಗೇನೋ ಹಣ ಮಾಡಬೇಕೆಂಬ ಹಂಬಲವೂ ಇರಲಿಲ್ಲ ಏಕೆಂದರೆ ಭೂಗತ ಲೋಕದಲ್ಲಿ ಎಷ್ಟು ಖರ್ಚು ಮಾಡಬಹುದೋ ಅಷ್ಟು ಅವನ ಬಳಿ ಇತ್ತು ಅದರಿಂದಾಗಿಯೇ ಈ ರಹಸ್ಯ ತಿಳಿಯುವ ಕುತೂಹಲವೂ ಅವನಲ್ಲಿರಲಿಲ್ಲ ತನ್ನ ಮೇರೆ ಮೀರಿ ಪ್ರಾಣಾಪಾಯಕ್ಕೆ ತುತ್ತಾಗುವುದು ಅವನಿಗೆ ಬೇಕಿರಲಿಲ್ಲ ಸುಮ್ಮನೆ ಕುಳಿತು ಮಾಡುವುದೇನೆಂದು ಮಾತ್ರ ಅವನು ಯೋಚಿಸುತ್ತಿದ್ದಿರಬೇಕು ಕುಟ್ಟಿ ಒಂದು ಸಾರಿ ವಾಚು ನೋಡಿಕೊಂಡ ಕಾಲ ಮೀರುತ್ತಾಯಿದೆ ಈ ಕಗ್ಗಾಡಿನಲ್ಲಿ ಇದೊಂದು ಬೀದಿ ಬೊಮ್ಮಟೆ ಸುಮ್ಮನೆ ಹೂವಿನ ಮಾಲೆ ಎತ್ತಿ ಹಿಡಿದು ಅದೇ ಜಾಗದಲ್ಲಿ ಆಗಿನಿಂದ ನಿಂತಿರುವುದರ ಅರ್ಥವೇನು ಅವನ ಗುಮಾನಿ ಸಂಶಯ ಅನುಮಾನಗಳ ಜಗತ್ತಿನಲ್ಲಿ ಪ್ರತಿಯೊಂದು ಶಕುನಗಳಂತೆ ಕಾಣುತ್ತಿದ್ದವು ಆದರೆ ಅವಳು ಎತ್ತಿ ಹಿಡಿಯುವ ಮಾಲೆಗಳಿಗೆ ಯಾವ ಗಿರಾಕಿಯೂ ಇಲ್ಲ ಒಂದೇ ಒಂದು ಕಾರು ನಿಂತಿದ್ದನ್ನು ನೋಡಲಿಲ್ಲ ಹಾಗಾದರೆ ಯಾಕೆ ನಿಂತಿದೆ ಈ ಬಿಕಾರಿಯಲ್ಲಿ ನಮ್ಮ ದಂಧೆ ಇನ್ನೊಂದು ನರಕ್ರಿಮಿಗೆ ಗೊತ್ತಾಗಬಾರದು ಹುಡುಗಿ ಇರಲಿ ಮಗು ಇರಲಿ ಅಥವಾ ಹೊಟ್ಟೆ ಒಳಗಿನ ಭ್ರೂಣ ಇರಲಿ ಇನ್ನೂ ಹತ್ತು ನಿಮಿಷ ಅದರ ನಸಿಬು ಇನ್ನೂ ಹತ್ತೇ ನಿಮಿಷ ಅಸಹನೆಯಿಂದ ಹಲ್ಲು ಕಟುಕುತ್ತ ಮೂತ್ರಕ್ಕೆ ಅವಸರವಾದವರ ರೀತಿ ಗೊಣಗಿದ ಕುಟ್ಟಿ ರೈಟ್ ಎಂದ ರಾಮ್ ಮತ್ತೆ ಅದರಪ್ಪನೋ ಅವನೋ ಅಕ್ಕಪಕ್ಕ ಇದ್ದಾರೆ ಅದನ್ನು ರೈಟ್ ಇಂಥದ್ದೇ ಒಂದು ಮಗು ಕೋರ್ಟಿನಲ್ಲಿ ಹೌದು ಅಂತ ತಲೆ ಆಡಿಸಿದ್ದಕ್ಕೆ ಬ್ರೋಕರ್ ಉಣ್ಣಿ ಹನ್ನೆರಡು ವರ್ಷ ಒಳಗೆ ಹೋದ ಗೊತ್ತಲ್ಲ ರೈಟ್ ಕುಟ್ಟಿ ಮತ್ತೆ ಮಾತಾಡಲಿಲ್ಲ ದೌಲತ್ ರಾಮ್ ರೈಟ್ ಎಂದರೆ ಏನರ್ಥ ಹೋಲ್ಡಾನ್ ಎಂದರೆ ಏನರ್ಥ ಎಂದು ಅವರಿಗೆ ಗೊತ್ತಿತ್ತು ಇಬ್ಬರು ಮೌನವಾಗಿ ಹತ್ತು ನಿಮಿಷ ಗಡು ಕೊಟ್ಟುಕೊಂಡು ಕಾಯತೊಡಗಿದರು ಹತ್ತು ನಿಮಿಷ ಎಂದರೆ ಹತ್ತು ವರ್ಷ ಅವರ ಪಾಲಿಗೆ ಧನ್ಯವಾದಗಳು